ಕದನ ವಿರಾಮ ಒಪ್ಪಂದದಂತೆ ಇಸ್ರೇಲ್ ಜೈಲಿನಿಂದ ಬಿಡುಗಡೆಗೊಂಡು ಗಾಜಾಗೆ ಮರಳಿದ ಫೆಲೆಸ್ತೀನ್ ಫೋಟೋಗ್ರಾಫರ್ ಶಾದಿ ಅಬು ಸಿದ್ವಿ ತನ್ನ ಕಣ್ಣನ್ನೇ ನಂಬಲಿಲ್ಲ. ಒಂದೂವರೆ ವರ್ಷದ ಹಿಂದೆ ಅವರನ್ನ ಇಸ್ರೇಲಿ ಸೇನೆ ಬಂಧನ ಮಾಡಿತ್ತು. ಇವರ ಪತ್ನಿ ಮತ್ತು ಮಕ್ಕಳು ಇಸ್ರೇಲ್ ದಾಳಿಯಲ್ಲಿ ಹತ್ಯೆಗೀಡಾಗಿದ್ದಾರೆ ಎಂಬ ಸುದ್ದಿಯನ್ನ ಜೈಲಿಗೆ ರವಾನಿಸಲಾಗಿತ್ತು. ಗಾಜಾಗೆ ತಲುಪಿದ ಅವರಿಗೆ ಅಚ್ಚರಿ ಕಾದಿತ್ತು. ಪತ್ನಿಯ ಧ್ವನಿ ಕೇಳಿದೆ, ಮಗಳ ಧ್ವನಿ ಕೇಳಿದೆ. ನನ್ನ ಪಾಲಿಗೆ ಇದು ಅನಿರೀಕ್ಷಿತವಾಗಿತ್ತು. ನಾನೆಲ್ಲ ಆಸೆಯನ್ನ ಕಳೆದುಕೊಂಡು ಗಾಜಾಗೆ ಬಂದಿದ್ದೆ ಎಂದು ಅವರು ಭಾವುಕರಾಗಿ ನುಡಿದಿದ್ದಾರೆ.
ಖಾನ್ ಯೂನಿಸ್ನಲ್ಲಿರುವ ಕುಟುಂಬದ ಮನೆಗೆ ತಲುಪಿದಾಗ ಪತ್ನಿ ಹನ ಆಲಂಗಿಸಿದ್ರು. ಇನ್ನೆಂದೂ ತಾನು ನೋಡಲಾರೆ ಎಂದು ಅಂದುಕೊಂಡಿದ್ದ ಮಗಳು ಮತ್ತು ಮಗನನ್ನ ಕಂಡು ಅವರು ಕಣ್ಣೀರಿಳಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನೆಂಟರಂದು ಗಾಜಾದ ಅಲ್ ಶಿಫಾ ಆಸ್ಪತ್ರೆಯಿಂದ ಇವರನ್ನ ಇಸ್ರೇಲ್ ಸೇನೆ ಬಂಧಿಸಿತ್ತು. ಇವರನ್ನ ಇಸ್ರೇಲ್ ಸೇನೆ ಬಂಧಿಸಿಟ್ಟಿರುವುದನ್ನ ವಕೀಲರು ಪತ್ನಿ ಹನಾಗೆ ತಿಳಿಸಿದ್ದರು. ಆದ್ರೆ ಇವರನ್ನ ಸಂಪರ್ಕಿಸುವ ಯಾವ ದಾರಿಯೂ ಸಿಕ್ಕಿರಲಿಲ್ಲ. ಇಸ್ರೇಲ್ನ ಜೈಲ್ ಎಂಬುದು ಜೀವಂತ ಇರುವವರ ಸ್ಮಶಾನ ಎಂದು ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಅವರು ಹೇಳಿದ್ದಾರೆ. ಜೈಲಿನಲ್ಲಿ ತನ್ನ ಮೇಲೆ ಅತಿಹೀನ ದೌರ್ಜನ್ಯವನ್ನ ನಡೆಸಲಾಗಿದೆ. ಕಣ್ಣನ್ನ ಮುಚ್ಚಿ ಬಟ್ಟೆಯನ್ನ ಕಟ್ಟಲಾಗಿದೆ. ದೀರ್ಘ ಸಮಯ ಮಂಡಿಯೂರಿ ನಿಲ್ಲುವಂತೆ ನಿರ್ಬಂಧಿಸಲಾಗಿದೆ. ನಾನು ಗಾಜಕ್ಕೆ ಮರಳಿದಾಗ ನನ್ನ ಆತ್ಮ ನನ್ನೊಳಗೆ ಮರಳಿ ಸೇರಿಕೊಂಡಂತೆ ಅನಿಸಿತು. ಆದ್ರೆ ಇಲ್ಲಿ ಎಲ್ಲವೂ ನಾಶವಾಗಿದೆ. ಇನ್ನು ಹೇಗೆ ನಾನು ಮೊದಲಿನಿಂದ ಕೆಲಸ ಪ್ರಾರಂಭಿಸಲಿ ಎಂದು ಅವರು ದುಃಖದಿಂದ ಪ್ರತಿಕ್ರಿಯಿಸಿದ್ದಾರೆ.